ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾವು ಮತ್ತೊಂದು ಉತ್ತರ ಕರ್ನಾಟಕದ ನಾಷ್ಟಾ ರೆಸಿಪಿಯೊಂದಿಗೆ ಬಂದೇವಿ. ಏನು ಮಾಡ ಏನು ಮಾಡೋದು ಮಾದೇವಿ?
ಆ, ಇದು ಆಂಟಿ ಅವಲಕ್ಕಿ, ಆಮೇಲೆ ದೊಣ್ಣಗಾಯಿ ಬಜ್ಜಿ, ಅದಕ್ಕೆ ಶೇಂಗಾ ಚಟ್ನಿ ಕುಟ್ಟಿದ್ದು ಮಸ್ತ್ ಟೇಸ್ಟ್ ಟೇಸ್ಟ್ ಆಕತಿ.
ಹಾಂ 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 ಹಾಂ
ಯಾರ ದಿಢೀರ್ನ ಬೇಗ ಬೀಗ್ರದು ಬರ್ತಾರಲ್ಲ, ಅಂಥ ಟೈಮ್ ಒಳಗೆ ಏನು ಮಾಡೋದು ಅಂತ ವಿಚಾರ ಮಾಡ್ತಿರ್ತೇವಲ್ಲ, ಈ ಟೈಪ್ ಆಗಿ ಮಾಡಿಕೊಟ್ರೆ ಡಿಫ್ರೆಂಟು ಅನಿಸ್ತತಿ, ತಿನ್ನಾಕ ಟೇಸ್ಟು ಅನಿಸ್ತತಿ, ಮಜಾನು ಬರ್ತತಿ.
ಹಾಂ ಹಾಂ ಮಾಡೋಣ ಬರುವ.
ಅದನ್ನ ಮಾಡೋಣ ಆಂಟಿ ಹಂಗಾರ?
ಇವತ್ತು ಇದು ಬೆಳಗ್ಗೆ ನಾಷ್ಟಾಕ್ಕೂ ಆಕತಿ, ಸಂಜೆ ಮುಂದೆ ಟೀ ಟೈಮ್ ಸ್ನ್ಯಾಕ್ಸ್ ಏನ್ರ ಹೊರಗಿಂದ ಬಂದ್ಕೊ ಏನ್ರ ಕೇಳ್ತಿರ್ತಾರಲ್ಲ, ಆ ಟೈಪ್ ತಿನ್ನಾಕ್ನು ಮಜಾ ಇರ್ತತಿ. ಬರ್ರಿ ಹೆಂಗೆ ಹೆಂಗೆ ಮಾಡೋದು ಅಂತೇಳಿ ನೋಡ್ಬಿಡೋಣ. ಮಾದೇವಿ, ಒಲಿ ಒಂದು ಪೂಜೆ ಮಾಡಿಬಿಡ್ತೀಯವ?
ಮಾಡ್ತೇನೆ ನೋಡಂಟಿ.
ಹ್ಞೂ
ಏನೇ ಇಲ್ಲ ನೋಡಿ, ದೇವರ ಆಶೀರ್ವಾದ ಇತ್ತಂದ್ರೆ ಅದು.
ಹಾಂ
ಆಂಟಿ ಹಂಗಾರ ಫಸ್ಟ್ ಇದಕ್ಕೆ ಶೇಂಗಾ ಕಾಳು ಹುರ್ಕೊಳಕ್ ತೆನೆ ಇಟ್ಬಿಡ್ಲೆ.
ಓ ಹಾಂ, ಶೇಂಗಾ ಚಟ್ನಿಗೆ ಶೇಂಗಾ ಹುರ್ಕೊಂಬಿಡುವ.
ಹ್ಞೂ ಅಂದ್ರ ಕಾ ಹ್ಞೂ
ಕಾಳು ಆರ್ತಾವ ಅಂದ್ರೆ. ಹ್ಞೂ
ಇದು ಯಾಕೋ ಕೈಗೆ ಜಳ ಬಡಿ ಕಾಣಿಸ್. ಸಾಕು.
ಮಾದೇವಿ, ಶೇಂಗಾ ಕಾಳು ಹುರಿದಿದ್ದಾತು.
ಹ್ಞೂ ಆಂಟಿ. ಶೇಂಗಾ ಕಾಳು ಹುರಿದ್ರೆ
ಹಾಂ, ನೀ ಏನು ಉಳ್ಳಾಗಡ್ಡಿ ಹೆಚ್ಚಾಕತ್ತೀನ?
ನಾನೊಂದೆರಡು ಉಳ್ಳಾಗಡ್ಡೆ ಹೆಚ್ಚಿ ಬಿಡ್ತೇನೆ ರೀ.
ಹಾಂ, ಹೆಚ್ಚು ಬೇಡ ಬೇಡ, ಉಳ್ಳಾಗಡ್ಡಿ ಪಲ್ಯ ಮಾಡಿ ಅವಲಕ್ಕಿ ಹಚ್ಚಾಕ ರೆಡಿ ಮಾಡು.
ಹ್ಞೂ
ನಾ ಅಷ್ಟ್ರೊಳಗ ಬಜ್ಜಿ ಹಿಟ್ಟು ಕಲಿಸ್ಬಿಡ್ಲ್ಯಾ?
ಬಜ್ಜಿ ಹಿಟ್ಟು ಕಲಸ್ರಿ ನೀವು, ನಾ ಉಳ್ಳಾಗಡ್ಡೆ ಹೆಚ್ಚೋದಾಕತ್ತೆ, ಆಮೇಲೆ ಒಗ್ಗರಣೆ ಹಾಕೊಂಡು.
ಹಾಂ ಹಾಂ ಮಾದೇವಿ, ನಾನು ಹಸಿಬೇಳೆ ಹಿಟ್ಟನ್ನ ಕಲಿಸ್ತೇನೆ ನೋಡ.
ಹ್ಞೂ ಕಲಸ್.
ಹಸಿಬೇಳೆ ಹಿಟ್ಟು ಅಂತ ನಾವು ಹಳ್ಳಿ ಒಳಗೆ ಅಂತೇವಿ, ಇದಕ್ಕೆ ಬೇಸನ್ ಹಿಟ್ಟು ಅಂತಾರೆ, ಆಮೇಲೆ ಕಡ್ಲಿ ಹಿಟ್ಟು ಅಂತಾರೆ, ನಾವು ಹಸಿಬೇಳೆ ಹಿಟ್ಟಂತೆ.
ಹ್ಞೂ ಕಡಲೆ ಕಡಲೆ
ಮಾದೇವಿ, ಇದಕ್ಕೆ ಸ್ವಲ್ಪ ಅಜ್ವಾನ ಹಾಕ್ತಾನೆ ನೋಡ.
ಹಾಕ್ರಿ.
ಹ್ಞೂ ಸ್ವಲ್ಪ ಸೋಡಾ ಹಾಕ್ತಾನೆ, ಒಂದು ಚಿಟಿಕೆ ಅಷ್ಟೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ಏನು ಮಾಡ್ತೀಯ ಆಂಟಿ?
ಒಂದಿಟ್ಟು ಎಣ್ಣೆ ಒಂದು ಕಾಸ ನೋಡುವ, ಹಿಟ್ಟಿಗೆ ಹಾಕಕ್ಕೆ ಬೇಕಲ್ಲ.
ಹಿಟ್ಟಿಗೆ ಹಾಕಾಕ?
ಹ್ಞೂ
ಹಾಂ, ಕಾಸ್ರಿ. ಒಲಿ ಯಾರೇ ಬಿಡ್ತಾನ ಅದು.
ಇಲ್ಲ, ಹತ್ತೈತಿ ಕಿತ್ತೈತೆ, ನಾವು ಹೊಗೆ ಭಾಳ ಹಾಕತ್ತಲ್ಲ.
ಹಾಂ
ಕಟ್ಟಿಗೆ ಹಿಂತವನ
ಹ್ಞೂ ಹಾಕ್ರಿ.
ಎಣ್ಣೆ ಕಾಯ್ತದ, ಇದಕ್ಕೆ ಹಾಕ್ತಾನೆ ನೋಡಿ.
ಹ್ಞೂ
ಈಗ ಇದನ್ನ ಪಟ ಪಟ ಕಲಸ್ಕೊಂಬಂದು ಕಲ್ಸ್ಕೊಂಡ್ಬಿಡೋದಂದ ನೋಡುವ.
ಹ್ಞೂ ಕಲ್ಸಕತ್ರಿ ಆಂಟಿ?
ಹಾಂ, ಕಲಸ್ತಾನೆ ನೋಡುವ ಇದನ್ನ.
ಹಾಂ ಹಾಂ
ಈ ಮಿರ್ಚಿ ಹಿಟ್ಟೆಲ್ಲ ಕಲಸ್ತೇವಲ್ಲ, ಅದ ಸೇಮ, ತೀರ ತೆಳಗುನೂ ಅಲ್ಲ ಗಟ್ಟಿನೂ ಅಲ್ಲ, ಒಂದು ಹದಕ್ಕೆ ಕಲಸ್ಕೋಬೇಕು.
ದೊಣ್ಣಗಾಯಿ ಬಜ್ಜಿ
ಹ್ಞೂ ದೊಣ್ಣಗಾಯಿ ಬಜ್ಜಿ ಟೇಸ್ಟ್ ಮಸ್ತ್ ಆಕಾವು.
ರೆಡಿ ಆತ್ರಿ.
ರೆಡಿ ಆತ್ ನೋಡಿ.
ಹ್ಞೂ
ಮಾದೇವಿ, ಶೇಂಗಾ ಚಟ್ನಿಗೆ ರೆಡಿ ಮಾಡ್ಕೊಂಡೇನ್ವಾ?
ಹ್ಞೂ ಆಂಟಿ.
ಏನೇನಿದು?
ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು, ಸಕ್ರೆ, ಒಣ ಖಾರ, ಶೇಂಗಾ ಕಾಳು.
ಹಾಂ ಹಾಂ
ಇದನ್ನು ಕುಟ್ಟಿ ಪುಡಿ ಮಾಡ್ಕೊಂಬಿಡ್ತೇವೆ ನೋಡ್ರಿ.
ಹ್ಞೂ
ಶೇಂಗಾ ಪುಡಿ ಉತ್ತರ ಕರ್ನಾಟಕದ.
ಹಾಂ
ಫಸ್ಟಿಗೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಸಕ್ಕರೆ ಹರ್ಕೋತೇನೆ ರೀ.
ಹ್ಞೂ
ಆಮ್ಯಾಲ ಒಣ ಖಾರದು ಹಾಕ್ತೇನೆ ಶೇಂಗಾ ಕಾಳು ಹಾಕ್ಕೊಂಡು.
ಹಾಂ
ಹಾಕೋಣ ಹಾಕ್ಬಿಡು. ಇದು ಆಂಟಿ ಎಲ್ಲಾನು ಒಣದು ಹಾಕಿ ಕುಟ್ಟಕ್ಕೆ ಬರ್ತಿತ್ತು.
ಹಾಂ ಹೌದು.
ಇದು ಒಂದಿಟ್ಟು ಅರಿದಕ್ಕತ್ತಲ್ಲ ನಮ್ದು, ಹೆಂಗಾಗಿ ಸ್ವಲ್ಪ ಸ್ವಲ್ಪ ಹಾಕೊಂಡು ಅರಿತೇನೆ ನೋಡ್ರಿ.
ಹ್ಞೂ ಸರಿ.
ಮತ್ತೆ ಇದು ಹಾಂ ಹಾಂ
ಅಂದ್ರೆ ಒಳ್ಳಾದ್ರೆ ಎಲ್ಲನೂ ಹಾಕಿ ಒಮ್ಕೆ ಕುಟ್ಟಾಕ ಬರ್ತತೆ. ಮತ್ತು ಒಳಕಲ್ ಒಂದು ಇಲ್ಲಲ್ಲ ನಮ್ಗೆ ಈ ಹೊಲದಾಗ, ಒಂದೀಟ ಕಡ್ಬತ್ ಕಲ್ನ್ಯಾಗ ಹೆಂಗೆ ಮಾಡೋದು ಅಂತ ತೋರಿಸ್ತೀವಿ. ಮನ್ಯಾಗ ನೀವು ಬೇಕಂದ್ರೆ ಒಡ್ಕ ಒಳಕಲ್ನ್ಯಾಗಾರ ಮಾಡ್ಕೋಬೋದು, ಮಿಕ್ಸಿ ಒಳಗಾರ ಮಾಡ್ಕೋಬೋದು.
ಅವಲಕ್ಕಿ ಜೊತೆ ಅಂತೂ ಕಾಂಬಿನೇಷನ್ ಭಾರಿ ಆಕತ್ತೆ.
ಹಾಂ ಹೌದು.
ಅವಲಕ್ಕಿ ಹುಳಿ ಮಾಡಾಕ ಮಾದೇವಿ.
ಹಾಂ,
ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಆಮೇಲೆ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಮುಚ್ಚಿಟ್ಕೊಂಡು ಇದ್ರ ಉಳ್ಳಾಗಡ್ಡಿ ಬುಡಕ್ಕೆ ಕರೆನ ಗಾಳಿಗೆ ಹಾರ್ತತೆ ಅಂತ ಹೇಳಿ ಇಲ್ಲಿ ಬುಡಕ್ಕೆ ಕರಿಬೇವನು ಇಟ್ಟನ್ ನೋಡ್ರಿ.
ಅಲ್ಲ.
ಹ್ಞೂ ಮದಕ್ಕ ನಾನು ಉಳ್ಳಾಗಡ್ಡಿ ಪಲ್ಯ ಒಂದು ಮಾಡ್ಕೊಂಬಿಡ್ತಾನೆ ನೋಡು.
ಹ್ಞೂ ಹ್ಞೂ
ಎಣ್ಣೆ, ಸಾಸ್ವೆ, ಜೀರಿಗೆ, ಅದಕ್ಕೆ ತೊಗೊಂಡಂಥ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಆಮೇಲೆ ಟೊಮೆಟೊ ಎಲ್ಲನೂ ಒಗ್ಗರಣೆ ಹಾಕೋದು ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಶಿನ, ಬೆಲ್ಲ.
ನಾಲ್ಕು ಗಂಟೆ ಆಗಿತ್ತು.
ಹ್ಞೂ ಪಲ್ಯ ರೆಡಿ ಆತ್ ಮಾದೇವಿ. ಇದು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿದೆ ನೋಡು.
ರೆಡಿ ಆಯ್ತಾ? ಹ್ಞೂ, ನಂದು ಶೇಂಗಾ ಚಟ್ನಿ ರೆಡಿ ಆಯ್ತು ತಗೋರಿ ಹಂಗಾರ.
ರೆಡಿ ಆತಾ?
ಹಾಂ, ನೆಕ್ಸ್ಟ್ ಬಜ್ಜಿ ಒಂದು ಬಿಟ್ಕೊಡೋಣ ಪಟ ಪಟ.
ಹ್ಞೂ ಇಳ್ಕೊಂಬಿಡ್ತಾನೆ ನೋಡಿ ಮಾದೇವಿ ನಾ ಇದನ್ನು.
ಇಳು
ಹ್ಞೂ
ಕೆಳಗೆ ಇಳಿವಿಟ್ಟ ಎಣ್ಣೆದು ಇಟ್ಬಿಡ್ರಿ ಹಂಗ.
ಹ್ಞೂ ಹಾಂ ನೋಡಿ.
ಹ್ಞೂ,
ಒಂದು ಇಡೇದ ಬಿಟ್ಟು ನೋಡ್ತಾನೆ ನೋಡುವ. ಯಾಕಂದ್ರೆ ದೊಣಗಾಯಿ ಬಜ್ಜಿ ಅಂದ್ರೆ ಹಿಂಗೆ ಇಡೇದ ಬಿಡ್ಬೇಕು. ಆದ್ರೆ ನನಗೆ ಇನ್ನು ಗಾವ್ ಅನ್ಸಂಗಿಲ್ಲ, ದೊಡ್ಡ ದೊಡ್ಡ ಅಕ್ಕ ಅನ್ನೋದಕ್ಕೆ ಸೀಳ್ಬಿಟ್ಟಾನೆ. ಆದ್ರೂ ಒಂದು ಮಾಡಿ ತೋರಿಸ್ತಾನೆ. ಇಲ್ಲೊಂದು ಇಷ್ಟು ಒಡ್ಕೊಳ ನೋಡಿ, ಹಿಂಗೆ ಒಡ್ಕೋಬೇಕಾ.
ಹ್ಞೂ ಹ್ಞೂ
ಒಡ್ಕೊಂಡು ಹಿಂಗೆ ಹಿಟ್ನ್ಯಾಗ ಎತ್ತ.
ಮಸ್ತ್ ಆತಲ್ಲ ಆಂಟಿ ಅದು.
ಹ್ಞೂ ಪೂರಿ ಪೂರಿ ಉಬ್ದಂಗೆ ಉಬ್ ನೋಡಿ ಮಾರಿ ಅದು.
ಹ್ಞೂ ಹ್ಞೂ
ಬಜ್ಜಿ ಅಂತೂ ರೆಡಿ ಆದವು, ಶೇಂಗಾ ಚಟ್ನಿನೂ ರೆಡಿ ಆತು.
ಹ್ಞೂ ಹ್ಞೂ ಹ್ಞೂ
ಅವಲಕ್ಕಿ ಒಂದು ಮಾಡ್ಕೊಂಡ್ಬಿಡ್ತೀಯಾ? ತೋಸಾತೇನ ಅವನ್ನ?
ಸೋಸಾತ ನೋಡಂಟಿ, ಸೋಸ್ಕೊಂಬಿಡ್ತೇನೆ ಆಂಟಿ.
ಹ್ಞೂ ಹ್ಞೂ
ಇದಕ್ಕೆ ಪಲ್ಯ ಹಾಕಿ ಅವಲಕ್ಕಿ ಹಚ್ತೇನೆ ನೋಡ್ರಿ.
ಹ್ಞೂ ಅವಲಕ್ಕಿ ಹಚ್ಬಿಡುವ ಅಂದ್ರೆ ಬಿಸಿ ಬಿಸಿ ಹಾಕವ.
ಹ್ಞೂ ಆಂಟಿ ರೆಡಿ ಆತಲ್ಲ, ಹೆಗಲ್ ತೊಳ್ಕೊಂಬಿಟ್ಟೆ ನೋಡ್ರಿ.
ಹಾಂ ಹಾಂ ಹೆಗಲ್ ತೊಳಿವಾ, ಎಡಿ ಒಂದು ಮಾಡ್ಬೇಕಲ್ಲ. ಏನು ಅಡುಗೆ ಮಾಡಿದ್ರು ಹೆಗಲ್ ತೊಳಿಬೇಕಾ, ಅದೊಂದು ನಮ್ಮ ಹಳ್ಳಿ ಸಂಪ್ರದಾಯ. ಎಡಿ ಮಾಡ್ತೇನೆ ಮಾದೇವಿ ಈಗ?
ಹಾಂ, ಎಡಿ ಮಾಡ್ತೇನೆ ನೋಡಿ.
ಎಡಿ ಒಂದು ಮಾಡಿಬಿಡು ಪಡ ಪಡ.
ಇಡ್ತೇನೆ ನೋಡಂಟಿ.
ಹ್ಞೂ
ಕಲ್ಲಪ್ಪಜ್ಜಗ, ಗವಿ ಕಲ್ಲಪ್ಪಜ್ಜಗ, ಉಡ್ಸಮ್ಮಗ, ಆಮೇಲೆ ಶಿವಳ್ಳಿ ದುರ್ಗಮ್ಮಗ, ಭೂಮಿ ತಾಯಿ, ಗಾಳಿ ದೇವ್ರು, ಮಳಿ ದೇವ್ರು ಎಲ್ಲಾರ್ಗು.
ಹ್ಞೂ ಹಾಂ ಹಾಂ ಏ ಬಾಣತೆಮ್ಮ ಬೇಕದಾಳ ಬೇ, ಬಾಣತೆಮ್ಮನ ಬಿಟ್ಟಲ್ಲ.
ಬಾಂತ್ಯಮ್ಮಗ ಒಬ್ಬಾಕಿ ನೋಡ್ಬಾ.
ಹಾಂ
ಅದನ್ನೇ ಇವತ್ತ ನಾವ ಬೆಳಗ್ಗೆ ಬಂದಾಗ ಕಡ್ಡಿ ಪಟ್ಟಿಗೆ ಒಂದ್ ಇರ್ಲಿಲ್ಲ ಅಂಟಿ, ದೇವ್ರ ನಮಗ ಕಡ್ಡಿ ಪಟ್ಟಿಗೆ ಒದಗಿಸಿ ಕೊಟ್ಬಿಟ್ಟ.
ಹಾಂ
ಇಲ್ಲಾಂದ್ರೆ ವಾಪಸ್ ಮನಿಗ್ ಹೋಗ್ಬೇಕಾಕಿತ್ತು ನಾವು.
ಹೌದು.
ಆತ್ ನೋಡ್ರಿ ಆಂಟಿ.
ಹಾಂ, ಏನು ಮಾಡತ್ತಿ ಮಾದೇವಿ ಮತ್ತೆ?
ಚಾ ಒಂದಿಟ್ ಮಾಡ್ತೀವಿ ನೋಡ್ವಾ ಆಂಟಿ.
ಚಾ ಬೇಕವಾ ನಮ್ಮ ಮಾದೇವಿಗೆ, ಮಸ್ತಾಗಿ ನಾಷ್ಟ ರೆಡಿ.
ಅಲ್ಲ ಆಂಟಿ, ನಾಷ್ಟ ಮಾಡಿರ್ತೇವಂತ ಮತ್ತ್ ಚಾ ಮಾಡೋದ್ ಬೇಡ ಇಲ್ಲ?
ಏ ಬೇಕು ಬೇಕವಾ, ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಅನ್ಕ್ಯಾರ ಚಾ ಮುದ್ದಾಂ ಬೇಕು.
ಹ್ಮ್ ನೋಡ್ರಿ ಆಂಟಿ, ಈಗ ನಾಷ್ಟ ಮಾಡ್ತೇವಿ, ಚಾ ಹೆಂಗ್ ಬೇಕಾಕತ್ತ ಅಂತ ಹೇಳಿ ಇಟ್ಬಿಡ್ಲೆ ಒಂದಿಟ್ ಸಾಕು.
ಹಾಂ, ಖರೆ ಅದು. ಹಾಂ, ಚಾ ಇಟ್ಬಿಡು.
ಹ್ಮ್ ಒಂದ್ ಗ್ಲಾಸ್ ನೀರ್ ಹಾಕೇನಿ, ಇದೊಂದ್ ಗ್ಲಾಸ್ ಹಾಲು ಹಾಕಿದ್ ನೋಡ.
ಹ್ಞೂ ಹ್ಞೂ
ಸ್ವಲ್ಪ ಸಕ್ರಿ ಚಾ ಪುಡಿ ಒಂದ್ ಹಾಕೊಂಡ್ಬಿಡ್ತಾನೆ.
ಹ್ಞೂ
ಹ್ಮ್ ಕುದಿ ಮಾಟ ಅಂದ್ರೆ ನಮ್ ನಾಷ್ಟ ಮಾಡೋ.
ಹ್ಞೂ ಈಗ ಎತ್ತು ಯಲ್ಲಮ್ಮ ಗುಡ್ಡದ್ದು ಇದು ಅಲ್ಲ, ಎಲ್ಲಾರು ತಾಲೀಮಿಗೆ ಒಯ್ತಾರೆ ಎತ್ತು ಚಕಡಿ.
ಹ್ಮ್
ಮಾದೇವಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ದೊಣ್ಣಗಾಯಿಬಜ್ಜಿ, ಅವಲಕ್ಕಿ, ಆಮೇಲೆ ಶೇಂಗಾ ಚಟ್ನಿ ರೆಡಿ ಆಗ್ಯಾವು.
ಅದೇ ಆಂಟಿ,
ಹಾಂ, ಇದು ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಆಮೇಲೆ ಬೆಳಗ್ಗೆ ನಾಷ್ಟಾಕ ಹೆಂಗೆ ಬೇಕಂದ್ರೂ ಮಾಡ್ಕೋಬೋದು. ಟೇಸ್ಟ್ನು ಸೂಪರ್ ಆಗ್ಯಾವು.
ಸೂಪರ್ ಆಗಿರ್ತಾವ ಆಂಟಿ.
ಹ್ಞೂ
ನಾಷ್ಟ ಮಾಡಿ ಹೇಳೋಣ್ರಿ ನಾವು.
ಹಾಂ, ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ.
ಫ್ರೆಂಡ್ಸ್, ನಾಷ್ಟ ಮಾಡೋಣ ಬರ್ರಿ.
ಹ್ಞೂ.
ಬರ್ರಿ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
<laughs>
ಬರ್ರಿ ಎಲ್ಲರೂ ನಾಷ್ಟ ಮಾಡ್ಬಿಡೋಣ.